ಕ್ಷೇತ್ರದ ಆರಾಧ್ಯ ಮೂರ್ತಿ ಭಗವಾನ್ ಶ್ರೀ ಮಂಜುನಾಥ ಸ್ವಾಮಿ ಹಾಗೂ ಸ್ಥಳ ಸಾನ್ನಿಧ್ಯಗಳನ್ನು ಸ್ಮರಿಸಿಕೊಳ್ಳುತ್ತಾ, ಪರಂ ಪೂಜ್ಯ ಕಾವಂದರ ಹಾಗೂ ಮಾತೃಶ್ರೀ ಅಮ್ಮನವರ ಆಶೀರ್ವಾದವನ್ನು ಬೇಡುತ್ತಾ, ರೈತ ಕ್ಷೇತ್ರ ಪಾಠಶಾಲೆ ಕಾರ್ಯಕ್ರಮದಡಿ ನಾವು ಇವತ್ತು ಬಹು ಜನರ ಅಪೇಕ್ಷೆಯ ಮೇರೆಗೆ ಇವತ್ತು ಇಲ್ಲಿ ವಾಣಿಜ್ಯ ನರ್ಸರಿ ಈ ಒಂದು ಕಾರ್ಯಕ್ರಮದ ತರಬೇತಿಯನ್ನು ಹಮ್ಮಿಕೊಂಡಿದ್ದು, ಈ ತರಬೇತಿಯ ಸಭಾಧ್ಯಕ್ಷತೆಯನ್ನು ವಹಿಸಲಿರುವಂತಹ ಬೆದ್ರಂಪಳ್ಳ ಒಕ್ಕೂಟದ ಅಧ್ಯಕ್ಷರಾದಂತಹ ಶ್ರೀ ಟಿ ಎಸ್ ಕುಲಾಲ್, ಹಾಗೆಯೇ ಉದ್ಘಾಟನೆಯನ್ನು ಮಾಡ ಮಾಡಲಿರುವಂತಹ ಶ್ರೀಮತಿ ಹರಿಣಾಕ್ಷಿ ಬಿ, ಅಧ್ಯಾಪಕರು ಗಿರಿಜ ಶ್ರೀ ಗಿರಿಜಾಂಬ ಎಲ್ ಪಿ ಶಾಲೆ ಬೇಂಗಪದವು, ಹಾಗೆಯೇ ಸಂಪನ್ಮೂಲ ವ್ಯಕ್ತಿಯಾಗಿ ಆಗಮಿಸಿರುವಂತಹ Shri Umesh K Perla, H N H S Perla ಇಲ್ಲಿಯ ಶಿಕ್ಷಕರು, ಹಾಗೆಯೇ ವಲಯದ ಮೇಲ್ವಿಚಾರಕರಾದಂತಹ ಶ್ರೀಮತಿ ಜಯಶ್ರೀ ಇವರೆಲ್ಲರನ್ನು ವೇದಿಕೆಗೆ ಪ್ರೀತಿಪೂರ್ವಕವಾಗಿ ಆಹ್ವಾನಿಸುತ್ತಾ ಕಾರ್ಯಕ್ರಮದ ಪ್ರಥಮ ಅಂಗವಾಗಿ ಸಾಮೂಹಿಕವಾಗಿ ಧ್ಯೇಯಗೀತೆ.
ಕಂಕಣವ ನಮ್ಮಭ್ಯುದಯಕ್ಕೆ ತಟ್ಟುವೆವು ಜ್ಞಾನದ ದ್ವಾರಗಳನ್ನು, ಸುಟ್ಟು ಬಿಡುವೆವು ಕೀಳು ಕಾಮನೆಗಳೆಲ್ಲ.
ದೇವರನ್ನ ಮನಸಾರೆ ಸ್ಮರಿಸಿಕೊಂಡು, ಪೂಜ್ಯ ಕಾವಂದರನ್ನ ಹಾಗೂ ಮಾತೃಶ್ರೀ ಅಮ್ಮನ ಆಶೀರ್ವಾದವನ್ನು ಬೇಡಿಕೊಂಡು, ಈ ದಿನ ಪೆರ್ಲ ವಲಯದಲ್ಲಿ ರೈತ ಕ್ಷೇತ್ರ ಪಾಠಶಾಲೆ ಕಾರ್ಯಕ್ರಮದ ಅಡಿಯಲ್ಲಿ ವಾಣಿಜ್ಯ ನರ್ಸರಿ ತರಬೇತಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಈ ಒಂದು ತರಬೇತಿ ಕಾರ್ಯಕ್ರಮದಲ್ಲಿ ಈ ಒಂದು ಸಭೆಯ ಅಧ್ಯಕ್ಷ ಸ್ಥಾನವನ್ನು ವಹಿಸಿಕೊಂಡಂತ ಟಿ ಎಸ್ ಮೂಲ್ಯ ಇವರಿಗೆ ತಮ್ಮೆಲ್ಲರ ಪರವಾಗಿ ಪ್ರೀತಿಪೂರ್ವಕ ಸ್ವಾಗತವನ್ನು ಬಯಸ್ತಿದ್ದೇನೆ. ಈ ಸಂದರ್ಭದಲ್ಲಿ ಉಪಸ್ಥಿತರಿರುವಂತಹ ಸಂಪನ್ಮೂಲ ವ್ಯಕ್ತಿಯಾದಂತಹ Shri Umesh K Perla, S N H S Perla ಶಿಕ್ಷಕರು ಇವರಿಗೂ ತಮ್ಮೆಲ್ಲರ ಪರವಾಗಿ ಪ್ರೀತಿಪೂರ್ವಕ ಸ್ವಾಗತವನ್ನ ಬಯಸ್ತಾ ಇದ್ದೇನೆ. ಶಿಕ್ಷಕಿಯಾದಂತಹ ಹರಿಣಾಕ್ಷಿ ಮೇಡಮ್ ಇವರನ್ನು ಕೂಡ ತಮ್ಮೆಲ್ಲರ ಪರವಾಗಿ ಪೂರ್ವಕ ಸ್ವಾಗತವನ್ನ ಬಯಸ್ತಾ ಇದ್ದೇನೆ. ಹಾಗೆ ಉಪಸ್ಥಿತರಿರುವಂತಹ ತಾಲೂಕಿನ ಸಮನ್ವಯಾಧಿಕಾರಿಯಾದಂತಹ ಶ್ರೀಮತಿ ಪ್ರಿಯಾ ಮೇಡಮ್ ಇವರನ್ನು ತಮ್ಮೆಲ್ಲರ ಪರವಾಗಿ ಸ್ವಾಗತವನ್ನ ಬಯಸ್ತಾ ಇದ್ದೇನೆ. ಹಾಗೆ ಶೌರ್ಯ ಘಟಕದ ಮಾಸ್ಟರ್ ಆದಂತಹ ಸುರೇಂದ್ರ ಬಿ ಇವರನ್ನು ತಮ್ಮೆಲ್ಲರ ಪರವಾಗಿ ಪ್ರೀತಿಪೂರ್ವಕ ಸ್ವಾಗತವನ್ನ ಬಯಸ್ತಾ ಇದ್ದೇನೆ. ಹಾಗೆ ಇಲ್ಲಿ ಉಪಸ್ಥಿತರಿರುವಂತಹ ಕಾರ್ಯಕ್ಷೇತ್ರದ ಸೇವಾ ಪ್ರತಿನಿಧಿಯಾದ ಶ್ರೀಮತಿ ಪುಷ್ಪಾವತಿ ಹಾಗೂ ವಾಣಿನಗರ ಕಾರ್ಯಕ್ಷೇತ್ರದ ಸೇವಾ ಪ್ರತಿನಿಧಿಯಾದ ಅಶ್ವಿನಿ ಹಾಗೂ ಇಲ್ಲಿ ಸೇರಿದ ಎಲ್ಲ ಒಕ್ಕೂಟದ ಸದಸ್ಯರನ್ನು ಕೂಡ ಒಂದೇ ಮಾತಲ್ಲಿ ಪ್ರೀತಿಪೂರ್ವಕ ಸ್ವಾಗತವನ್ನ ಬಯಸ್ತಾ ಇದ್ದೇನೆ.
ಸುರೇಂದ್ರಣ್ಣ ಬನ್ನಿ. ನಮ್ಮೆಲ್ಲರನ್ನು ಸ್ವಾಗತಿಸಿದಂತಹ ಜಯಶ್ರೀ ಮೇಡಮ್ ಅವರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಪ್ರೀತಿಪೂರ್ವಕವಾಗಿ ಸ್ವಾಗತಿಸುತ್ತಾ, ಕಾರ್ಯಕ್ರಮವನ್ನ ದೀಪ ಬೆಳಗಿಸಿ ಉದ್ಘಾಟನೆ ಮಾಡುವಂಥದ್ದು ನಮ್ಮ ಸಂಪ್ರದಾಯ, ಬಹುಶಃ ಈ ಹಿಂದಿನಿಂದಲೇ ನಡೆದು ಬಂದಿದೆ. ಹಾಗೆಯೇ ನಮ್ಮ ಈ ಒಂದು ಕಾರ್ಯಕ್ರಮವನ್ನು ಕೂಡ ದೀಪ ಬೆಳಗಿಸಿ ಉದ್ಘಾಟನೆಯನ್ನ ಮಾಡಿ ಶುಭ ಹಾರೈಸಬೇಕಾಗಿ ಶ್ರೀಮತಿ ಹರಿಣಾಕ್ಷಿ ಮೇಡಮ್ ಅವರಲ್ಲಿ ಕೇಳಿಕೊಳ್ತಾ ಇದ್ದೇನೆ.
ಬರ್ತಾರೆ ಬರ್ತಾರೆ.
ಸೂರ್ಯ.
ಬಿ ಸಿ ಟ್ರಸ್ಟ್ ಮಂಜೇಶ್ವರ ತಾಲೂಕು ಇದರ ಅಂಗವಾಗಿ ನಡೆಯುವಂತಹ ವಾಣಿಜ್ಯ ನರ್ಸರಿ ಎಂಬ ಕಾರ್ಯಕ್ರಮ ನಮ್ಮ ಮನೆಯಲ್ಲಿ ಇಟ್ಟುಕೊಂಡದ್ದು ತುಂಬಾ ಸಂತೋಷ. ಈ ಇದೀಗಲೇ ದೀಪ ಪ್ರಜ್ವಲನೆ ನಡೆದು ಉದ್ಘಾಟನೆ ಮಾಡಲಾಯಿತು. ಈ ಕಾರ್ಯಕ್ರಮಕ್ಕೆ ಎಲ್ಲಾ ರೀತಿಯ ಶುಭವನ್ನು ಹಾರೈಸ್ತಾ ಇದ್ದೇನೆ. ವಂದನೆಗಳು.
ಒಕ್ಕೂಟದ ಅಧ್ಯಕ್ಷರಾದಂತಹ ಶ್ರೀ ಟಿ ಎಸ್ ಕುಲಾಲಿ ಸರ್ ಅವರು ಒಂದೆರಡು ಮಾತುಗಳನ್ನಾಡಬೇಕಾಗಿ ಕೇಳಿಕೊಳ್ತಾ ಇದ್ದೇನೆ. ವಾಯನಾಡ್ತಕ್ಕ ಸರ್ ಮುಖ್ಯ ಕ್ಲಾಸ್ ಕೊಡ್ಬೇಕು.
ಓಂ ಶ್ರೀ ಮಂಜುನಾಥಾಯ ನಮಃ. ಆ, ವೇದಿಕೆ ನಿತ್ರ ಮಾಂತ ಗಣ್ಯರಂಚಿನ ನಮ್ಮ ಸೂಪರ್ವೈಸರ್ ಮೇಡಮ್ ನಕ್ಲೆ, ಎಸ್ ಪಿ ನಕ್ಲೆ ಮಾಂತ, ಆ, ನಮ್ಮ ಇನಿ ಸೇರಿದ ಒಂಜಿ ಸ್ಪೆಷಲ್ ವಿಚಾರ ಪನೊಲಿ. ನಮ್ಮ ನರ್ಸರಿ ಬೊಕ್ಕ ಒಂಜಿ ಕೃಷಿತ್ತ ವಿಚಾರವಾದ ನಮ್ಕೊಂಜಿ ಸೇರ್ನಂಚಿನ ವಿಚಾರ ಬಾರಿ ಒಂಜಿ ಅಂಜಿನ ಪೊರ್ಲುದ ಒಂಜಿ ಕಾರ್ಯಕ್ರಮ ಒಂದು. ಸೊ ನಮ್ಮನ ಈ ವಲಯದ ಒಂದು ನಮ್ಮ ಒಂಜಿ ಒಕ್ಕೂಟ ಮನ್ಪುನ ಬಾರಿ ಖುಷಿತ್ತ ವಿಚಾರ ನಂಗೆ. ಅಣ್ಣ ನಮಕ್ ಒಂತೆ ನಮ್ಮ ಸದಸ್ಯರು ಕಮ್ಮಿ ಇತ್ತು, ನಾವು ಒಂಜಿ ವಿಚಾರಲ ನಮ್ಗೊಂಜಿ ಬೇಜಾರದ ವಿಚಾರ ಅಂದ್ ಅಣ್ಣಲ ಇತ್ತನ ಜನಕ್ಕಳು ನಮಕೊಂಜಿ ಬಾರಿ ಅಂಜಿನ ಸ್ಟ್ರಾಂಗ್ ಜನಕ್ಕಳು ಪನೊಲಿ ಒಂಜಿ ಅಂಚಾನೆಟ್ ನಮ್ಗೆ ಈ ಕಾರ್ಯಕ್ರಮ ಎಡ್ಡೆ ನಡಪು. ಸೊ ನಮ್ಮೊಟ್ಟಿಗೆ ಉಮೇಶ್ ಸರ್ ಅಗಾಧವಾದ ಅಂಜಿನ ಒಂಜಿ ಜ್ಞಾನ ಕೃಷಿತ ಬಗ್ಗೆ ಅವಡು ಮಾಂತ ವಿಚಾರಗಳ ನಾಲೆಜ್ ಇತ್ತಿನ ಒಂಜಿ ಒಂಜಿ ಜ್ಞಾನ ಇತ್ತಿನ ವ್ಯಕ್ತಿಯಾದ್ರಲ್ಲಿ ನಮಕ್ ಇನಿ ಸಂಪನ್ಮೂಲ ವ್ಯಕ್ತಿಯಾದ ತೆಗೆದಿನಿ. ಸೊ ಒಂಜಿ ನಮ್ಮ ಒಂಜಿ ಒಂಜಿನ ಒಂಜಿ ಸುವರ್ಣ ಅವಕಾಶ ಒಂದು. ಸೊ ನಾನು ತುಂಬ ಜಾಸ್ತಿ ಪಾತ್ರ ಬೊಡ್ಚಿ ಕಾರ್ಯಕ್ರಮದ ಮುಖಾಂತರ ನಮ್ಮ ಫೀಲ್ಡ್ಗೆ ಬೋದು ಆರ್ನ ಒಂಜಿ ಆ ವ್ಯವಸ್ಥೆಗಳನ್ನು ಪೂರ ನಮ್ಮ ತೂ ಒಂದು ನಮ್ಮ ಕೃಷಿತ ಆ ಫೀಲ್ಡೇ ಬೋದು ಕಲ್ಪನಂಚಿನ ವಿಚಾರ ಉಳ್ಳೈನಿ. ಸೊ ನಮ್ಮ ಐಕೊಂಜಿ ದುಂಬು ಪೋಪಣ ಐಕ್ ನಮ್ಮ ಎನ್ನೊಂಜಿ ಅಧ್ಯಕ್ಷ ಭಾಷಣ ಇಡೀ ಉಂಟದೆ.
ಸಲ್ಲಿಸುತ್ತಾ ಬಹುಶಃ ಇನ್ನು ಒಂದು ಗಂಟೆಯಿಂದ ಎರಡು ಗಂಟೆಗಳ ಕಾಲ ಸರ್ ಅವರು ನಮಗೆ ಕ್ಲಾಸ್ ಕೊಡ್ಲಿಕ್ಕಿದ್ದಾರೆ. ಒಂದಷ್ಟು ಅವರಿಂದ ನಾವು ಕೂಡ ತಿಳ್ಕೊಂಡು ನಮ್ಮ ನಮ್ಮ ಮನೆಗಳಲ್ಲಿ ಈ ಒಂದು ಆ ನರ್ಸರಿಯಿಂದ ನಾವು ಏನ್ ತರಬೇತಿಗಳನ್ನ ಪಡ್ಕೊಳ್ತೇವೋ ಅದೆಲ್ಲವನ್ನ ನಮ್ಮ ಮನೆಯಲ್ಲಿ ಕೂಡ ನಾವು ಅನುಷ್ಠಾನ ಮಾಡ್ಕೊಳ್ಳುವಂತ ಹೇಳ್ಕೊಳ್ತಾ ಮುಂದಕ್ಕೆ ಸರ್ ಅವರು ಕ್ಲಾಸನ್ನು ಹೊರಗಡೆ ಕೊಡ್ತಾ ಇದ್ದಾರೆ. ಕಾರ್ಯಕ್ರಮದ ಕೊನೆಯ ಅಂಗವಾಗಿ ಧನ್ಯವಾದ ಸ್ಥಳೀಯ ಸೇವಾ ಪ್ರತಿನಿಧಿ ಪುಷ್ಪಾವತಿ ಅವರಿಂದ.
ಮಂಜುನಾಥ ಸ್ವಾಮಿಯನ್ನು ಮನಸ್ಸಲ್ಲಿ ಸ್ಮರಿಸುವಂತ ಪೂಜ್ಯ ಕಾವಂದರ ಆಶೀರ್ವಾದ ಬೇಡಿಕೊಳ್ತಾ, ಅದೇ ಶ್ರೀ ಮಾತೃಶ್ರೀ ಅಮ್ಮನವರು ಕೂಡ ಆಶೀರ್ವಾದ ಬೇಡುತ್ತಾ ಇವತ್ತಿನ ನಮ್ಮ ಒಳ್ಳೆಯ ಶ್ರೀ ಕೂಡ ಧನ್ಯವಾದ ಅರ್ಪಿಸ್ತೇನೆ. ಕೂಡ ಒಂದೇ ಮಾತ್ರ ಧನ್ಯವಾದ ಕೊಡ್ತೇನೆ.
ಶ್ರೀ ಮಂಜುನಾಥಂ ಮನಸ ಸ್ಮರಣೆ ಮಲ್ತೊಂದು ಮಾಂತ ಶುರು ಮಲ್ಪಕ ದಯವಂಡ ನಂಗೆ ನಿಜವಾತ್ ಈ ವಾಣಿಜ್ಯ ನರ್ಸರಿ ವಂಡ ಒಂಜಿ ಮಲ್ಲ ಟಾಪಿಕ್ ಬೋರ್ಡ್. ನಮ್ಮ ಇಲ್ಲಲ್ಲಿ ಇತ್ತನ ಒಂಜಿ ಕರ್ತಡ್ಕುನಂಚಿನ ಒಂಜಿ ಗುಲಾಬಿದ ದೈಕ್ ಒಂಜಿ ಕಸಿ ಕಟ್ಟೋಡಂಡ ಅತ್ತನ ಒಂಜಿ ನಾಲ್ನೂರು ಐನೂರು ರೂಪಾಯಿ ಕೊರ್ತು ಒಂಜಿ ಕುಕ್ಕುದ ದೈ ಕೊಂಡ್ರುಂಡ ಬದಲು ನಮ್ಮ ಇಲ್ಲಲ್ಲಿ ಮಲ್ಪೊಡಂಡ ಕೊಡಿತ ಅಡ್ಕನ ಒಂಜಿ ಪೆಲತ ದೈನ್ ಕರ್ತತ್ ಹೂವ ಒಂಜಿ ವಿದೇಶದ ಒಂಜಿ ತಳಿನ ನಂಕ್ ಕಸಿ ಕಟ್ಟೋಡಂಡ ಬೋಡಿತ್ತ ಅಂಚಿನ ಒಂಜಿ ಜ್ಞಾನವನ್ನು ಮಾತ್ರ ನಂಗೆ ನೀವು ಕೊರಿಯರ ಈ ಎಲ್ಲೇ ಟೈಮ್ ಇಟ್ಟು ಸಾಧ್ಯ. ಇಜಿನಾಡ ಕನಿಷ್ಠ ಒಂಜಿ ದಿನ ಬೊಲ್ಪು ಒಂಜಿ ಒಂಬ ಗಂಟೆ ಹಿಡ್ದು ಬೈಯಟ್ ನಾಲ್ಕು ಗಂಟೆ ಉಂಟ ನಾವು ಮಲ್ತದು ಬೀಸತಿ ಪೂರ ಪತ್ತದು ಕಟ್ಟದು ಮಲ್ತದು ಕಲ್ಪೋಡು. ಈ ಎಲ್ಲೇ ಒಂಜಿ ಗಂಟೆ ಇಟ್ಟು ಬಲ್ಲಿ ಆಂಡ ಒಂಜಿ ಸುರೂಟು ಒಂಜಿ ಹೂವೇ ಕಲ್ಪೋಡ್ನಲ್ಲ ಒಂಜಿ ಸುರೂಟು ಒಂಜಿ ಅವರ ತೂತು ಬೋಡತ ಆ ಒಂಜಿ ವಿಚಾರವನ್ನು ನಂಗೆ ಇನ್ನು ಕೊರಿಯರ್ ಸಾಧ್ಯ ಉಂಡು. ನಮ್ಮ ಅವಳು ಅವಳು ಮಸ್ತ್ ದುಂಬು ಐನ ಎಂಕ ತುಣಗನೆ ಬೊಚ್ಚು ಬೊಚ್ಚಿ ತೋಜುನ ನಿಕ್ಲೆ ಅವಳು ಕುಲ್ಲಾತ್ ನಮ್ಮ ಉಲಾಯುಲ್ಲ ಅವಳು ಮರತಾಡಿ ಸೀತಾಫಲತ ಮರತಾಡಿ ಇಟ್ಟು ಕುಳುತು ಅವಳು ಚೂರು ಒಂಜೊಂಜೆ ಏಸು ತೀರುಣ ಆತೇನು ಮಲ್ತು ತೋಜಾಪೆ ಒರಿನೇನು ಮೂಲೆ ಇತ್ತನೇನು ಪೂರ ತೋಜಾಪೆ ಅವು ಪ್ರತಿಯೊಂಜಿಲ ಮೂಲು ಉಂಡು ಸರಿಯಾಯಿನ ರೀತಿ ಇಟ್ಟು ಏಪ ಕೆಲವು ವರ್ಷ ದುಂಬು ಕಟ್ಟತಾಯಿನವು ಮೂಲು ಉಂಡು ಐನ್ ನಮ್ಮ ತೂವೊಂದು ಅಡೆಪೋಯಿ ಇಟ್ಟು ಪಿದಾಯಿ ಪೂರ ತಿಕ್ಕುನಂಚಿನವೇ ಒಂಜಿ ಬಲ್ಲನು ಇತ್ತದ ತಕೊಂತ ನಡ್ನ ಒಂಜಿ ಏಲೇನು ಮೋಸ ಅಂದ್ ಅಂಚನೆ ಇತ್ತನು ಹೂವು ಅವಳು ಉಂಡು ಐನ ಮುದ್ದೇಲು ಮಲ್ಲ ಬಲ್ಲು ಇಂಚ ಪೋತು ನೆಟ್ಟು ಆಪುಂಡು. ಇಂಚ ಈ ತೋರತ ಬಲ್ಲನು ನಾನು ಒಂಜಿ ತಿಂಗಳು ಕರಿನ ಪೂರ ಕಟ್ಟು ಮಲ್ಪನೆ ಮುತ್ತು ಕಟ್ಟು ಮಲ್ಪನೆ ಪೂರ ಕಟ್ಟು ಮಲ್ತೊಂದು ಪೊಯ್ಲೆಕೊನೆ ಅವು ಚೆಗುರುಂಡು ಚೆಗುರ್ನ ಪೂಲ ಬರ್ಪುಂಡು ಹೂ ಬತ್ತದು ಒಂಜಿ ರಡ್ಡು ತಿಂಗಳು ಪರ್ಂದಾಪುಂಡು. ಅದೇ ಸರ್ತಿ ಸುಮಾರು ಒಂಜಿ ನೂದು ಗೊಂಚಿಲ ಮೀನಿ ಆತುಂದೆ ಪೂರ ಆಯ್ನ ಇತ್ತೆ ಆಪುಜಿ ಓ ಒಂಜಿ ಗೊಂಚಿಲ ಇತ್ತು. ಹಾಂ ಅವು ಇತ್ತೆಂದು ಸೀಸನ್ ಹತ್ತು ಇಜ್ಜಿನಾಡ ಏತಲ ಆಪುಂಡು ಅಂಚ ಒಂದು ದ್ರಾಕ್ಷದ ಬಗ್ಗೆ ಅವು ಕಸಿ ಕಟ್ಟಿನ ಒಂಜಿ ಪೆಲಕಾಯಿ ಒಂಜಿ ವರ್ಷ ಆಪುನ ಒಂಜಿ ಪೆಲಕಾಯಿ ನಾಕ್ ಒವ್ವೆಜ್ಜಿ ಪೆಲತ್ತ ಮರ ನಾಲ್ ಐನು ವರ್ಷ ಅನ್ಲ ಬೋರ್ಡ್ ಆವಡಂಡ ಅಂಡ ಅಂದು ಕೊಡ್ತದ ದಕ್ಕನ ಒಂಜಿ ದೈನ್ ಅವು ವಿಯೆಟ್ನಾದ ಒಂಜಿ ಸೂಪರ್ ಅರ್ಲಿಂದ ಉಂಡು ಒಂಜಿ ವರ್ಷ ಆಪುಣ ಆಯನ ಒಂಜಿ ಎಲ್ಲೇ ಒಂಜಿ ಕಣ್ಣಿಯಾರು ಇತ್ತೆ ಇತ್ತನ ಕಣ್ಣನ ಕೊಂತು ಅಡೆ ಕಟ್ಟು ನಾವು ಬೊಕ್ಕೊಂಜಿ ಇಟ್ಟು ವಿಶೇಷ ಎಂಚಿನ ಅಂಡ ಒಂದು ವಿಮಾನಕ್ಕೆ ಪೂರ ರಡ್ಡು ಇಂಜಿನು ಅಂತ ಪೇರು ಡಬಲ್ ಇಂಜಿನ್ ಅಂತ ಅಂಚನೆ ರಡ್ಡು ಬೇರು ತಾಯಿ ಬೇರು ರಡ್ಡು ಉಂಡು ರಡ್ಡು ದೈನ ಒಟ್ಟು ಸೇರ್ಸಾತು ಒಂಜಿ ದೈ ವಾಟನೆ ಅಂಚ ಒಂಜಿ ಪೊಕ್ಕಡೆ ಜನ ಇಂಚನೆ ಒಂಜಿ ಟ್ರೈನಿಂಗ್ ಪೊರ್ತುಟು ಯಾರೋ ಸ್ಟೂಡೆಂಟ್ ನಕ್ಲೆ ಬತ್ತನ ಪೊರ್ತುಟು ಅಕ್ಲೆ ತೋಜ ಯಾರೋ ಓಡತ ಕಟ್ಟನ ಅವು ಮೂಲೆ ಒರಿಂಡು ಅಂಡ ವಿದೇಶದವಿ ಏಪಲ ವಿದೇಶದವಿ ತುಲೆ ಉಂಟಾಡೆ ಉಂಟ ಗೆಲ್ಲು ಸೈತಂದು ನಮ್ಮ ಊರ್ತ ಪೆಲ ಕೈಗೆ ರೋಗ ಇಜ್ಜಿ ದೆಕ್ ಇರೆ ಕುರಿಪುನಂಜಿ ಭಯಂಕರ ರೋಗ ಬೊಕ್ಕ ಐಕ್ ಒಂದು ಫಂಜಿ ಸೈಡ್ ಶಿಲೀಂಧ್ರ ನಾಶಕ ಈ ಬೋರ್ಡು ಐನ ಗುಡ್ಡೆ ಉಂಟು ಪಿರಾಯ್ತ ಜಿಗುರು ಉಂಡು ಅವು ಇಜ್ಜಿನಾಡ ಇತ್ತೈತು ಪೆಲಕೈ ತೈತನ ಗುಜ್ಜೆ ಇತ್ತುದು ಈ ವರ್ಷದವು ಹೊಸತ್ತು ಸೀಕು ಬರ್ತದೆ ನಂಚ ಸೀಕನ ನಮ್ಮ ವಿದೇಶ ತಾತನ ಬೇತೆ ವೆರೈಟಿ ಅನ್ನಾಗ ನಮ್ಮ ಆತ ಕ್ಯಾರ್ ಬೋರ್ಡ್ ಅಂಚಿನ ಒಂಜಿ ಪೆಲ ಒಂಜೆ ಒಂಜರೆ ವರ್ಷಕ್ಕೆ ಎಂಕ ಕೊಂತನ ಮೂಲದ ಇಟ್ಟು ಬತ್ತಿನ ವಿಯೆಟ್ನದ ಹಾಂ ಹಾಂ ಒಂಜಿ ದೈ ಬತ್ತಿತ್ತು ಓರ ಮೂಲು ಡೆಮೋ ಅಂತ ಈಗ ಜೋರು ಬತ್ತುಂಡು ಐನ ಗಿಟ್ಟ ಬುಕ್ ಒಂಜಿ ದೈಲ ಇತ್ತುಂಡು ಐನು ಕೈಗೆ ಪತ್ತ ಐನೆ ಒಂತ ಮಿತ್ತಿರ್ದು ಐನು ಚೂರ ಐವು ಒಂಜಿ ಕಸಿ ಎಂಚಿನ ಅಂಡ ಸಮೀಪ ಕಸಿನ ಅನ್ಪೇರು ಐನು ತೋಜಾಪೆ ಮಿತ್ತು ಉಂಡು ಸಮೀಪ ಕಸಿ ಅಂಡ ಐನು ಆ ದೈ ಹಿಂದೆ
ಸರ್ ಈರ್ ಪಂಡರ ರಡ್ಡ್ ದೈ ಒಂಜಿ ದೈ. ಹಾಂ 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 ಐನು. ಹಾಂ, ಅವು ಒಂಚ ಐನು ಐನು ಒಂದು ಬಿಸಕ್ ಉಂದೆಟ್.
ಈ ದೈತ ಅರ್ಧ ಕೆತ್ತಿ ಅಯಾದೈತ ಅರ್ಧ ಕೆತ್ತಿ ಬೇತು ಬಲ್ಲಟ್ಟು ಕಟ್ಟುಣೆ ಆತಿ ಸುರೂಟು ಅಡಿತ ಬೇರೆ ಅಂಚನೆ ಉಂಟು ಅಂಚನೆ ಉಂಟು.
ಬೇರೆ ಅಡಿಟಿತನ ಬೇರೆ ಅಂಚನೆ ಉಂಟು.
ಬುಕ್ಕ ಎನ್ನ ಈ ಕಾಟದೈತ ಕೊಡಿನ ಕಟ್ತೆ ಅಪಗ ಅಡಿ ಇರ್ತದೆ ಅಡ್ಡು ತಾಯಿ ಬೇರೆ ತಿಕ್ಕೊಂಡು ಇತ್ತೆ ಒಂಜಿ ವೇಳೆ ಬೇರೆಗೆ ಸೀಕು ಆತನಲ್ಲ ಒಂಜಿ ರೈತನಲ್ಲ ಬುಕ್ಕೊಂಜಿ ಉಂಡಾತ.
ಬತ್ತೀಜರು ಮೂಲು ಬತ್ತೀಜರು ಈ ರೀತಿ ಬಲ್ಲೆ.
ಆಗ ಒಂಜಿ ಆಜು ಗಂಟೆ ಆನಾಗ ಇಂಚಿಗೆ ಮೇರ ಪೋಪು ಪೋಂಡವು ಈ ಪೂ ಹಚ್ಚಿ ಉಂಡಾತ ಬಸವನ ಉಳ್ಳ ಐನು ಬತ್ತು ನಾವು ಇತ್ತೆ ಉಲ್ಲ ಐನೇ ಕಪ್ಪೆ ಮಾತ್ರ.
ಹಾ ಹಾ ಓ ಅಂದ ಅವು ಪತ್ತುಂಡು ಅಂದ ಅಂದ ಹಾ ಓ ಪೂವಚ್ಚಿ ತಿನ್ಪುಂಡದ ಅವು ಎಡ್ಡೆ.
ಹಾ ಬೇತೆ ಹೂಲ ಪಕ್ಕಿ ಐನದೇನು ಪೂರ ತಿನ್ಪುಣ್ಣೆಜ್ಜೆ ನಂಗೆ ಇಂದೆತ್ತ ಕೆರ ಬಂಗಾಮ ಅತಿ ಎಂಕೈಟು ಒಲ್ಲ ತಿಕ್ಕನಲ್ಲ ಮೆಲ್ಲ ಹಾ ಪೂ ಹಚ್ಚಿನ ತಿನ್ಪುಣ ಗೊಂಕರ ಕಪ್ಪೆ ಇನ್ನು ಮೆಲ್ಲ ಒಂಡ ಕೊಂತು ತೈಕು ಆಡ್ಪೆ ಅತ್ತನ ಅವೇ ಒಂಜಿ ವರ್ಷ ಒಂಜಿ ಪತ್ತು ಹದಿನೈದು ಇತ್ತು ಇತ್ತೆ ಕಮ್ಮಿ ಆತ ನಾಲ್ಕೈನುಲ್ಲ ಒಂಚೂರ ಪೋತು ಮೇ ಒಂದು ಹತ್ತು ಅಂಚಿನ ಬರೋ ಒಂಜಿ ಲಾಭ ಉಂಟು. ನಿಂಜ ಮೀನು ಉಂಡೈತೆ ಒಂಜಿ ಚಟ್ಟಿನ ಪೂತ ಚಟ್ಟಿ ಇಟ್ಟು ದೈನ್ ದಿಂಜಾವನ ಎಂಚಿನ ಅನ್ಪುಣ ಒಂಜಿ ಗೊತ್ತಿಪ್ಪು ಎಂಕ್ಲೆತ್ತೆ ಪನ್ಪುನ ಹೆಚ್ಚ ನಿಕ್ಲೆ ಗೊತ್ತಿಪ್ಪು ಸೀದಾ ದೈನ ಅನ್ಪುಣ ನಿಕ್ಲೆ ಗೊತ್ತುಂಡು. ಅತನ ಒಂಜಿ ಚಟ್ಟಿ ಇಟ್ಟು ಇಂಚಿನ ಪೂತ ಚಟ್ಟಿಟ್ಟು ದೈ ನಡ್ಪುಣ ಇಂಚಿನ ಬೋಂಡ ಪಣುಲೆ ಏನ ಸರಿಯಾಯಿನ ರೀತಿ. ಬುಕ್ಕೊಂಜಿ ಕಸಿ ಕಟ್ಟುನ ನಮ್ಮ ಮೇನ್ ಉದ್ದೇಶ ದೀನೆ ಕಸಿ ಕಟ್ಟನ ಅದ ಮೇಡಮ್ ಕಸಿ ಕಟ್ಟನ ಒಂಜಿ ಚಿಕ್ಕುತ ದೈ ಆತಿಪು ಕುಕ್ಕು ಆತಿಪು ಅವುಲ ನಮ್ಮ ಕಸಿತ್ತ ಒಂಜಿ ದೈಕ್ ಒಂಜಿ ನೂರು ರೂಪಾಯಿ ಇಟ್ಟು ಶುರು ಆತು.
ಅಂದ್ ಅಂದ್
ಇತ್ತ ಸಾಧಾರಣ ಒಂಜಿ ಎಡ್ಡೆ ದೈಕ್ ಒಂಜಿ ಮುನ್ನೂರು ಐನೂರು ಎಣ್ನೂರು ಸಾವಿರ ರಡ್ಡು ಸಾವಿರ ದೈ ಪೂರ ಉಂಡು. ಒಂಜಿ ದೈ ರಡ್ಡು ಸಾವಿರ ಉಂಡು ರಡ್ಡು ಸಾವಿರ ರಡ್ಡು ಸಾವಿರ ಅಂತ ಉಂಡು.
ಪೆಲತ್ತದೈಕ್ ರಡ್ಡ್ ಸಾವಿರ ರೂಪಾಯಿ. ಪೆಲತ್ತದೈಕ್ ರಡ್ಡ್ ಸಾವಿರ ರೂಪಾಯಿ.
ಅಪಗ ಐನ್ ಓಲಾನ್ನ ನಮ್ಮ ಕಣ್ಣೆದುರು ಅಂಚಿನ ಒಂಜಿ ದೈ ಇತ್ತಂಡ ನಂಕಲ್ತು ಬೋಡ ಐನ ಎಲ್ಲೇ ಒಂಜಿ ಪಿಲ್ಲೆ ಐನಿತ್ತೆ ಒಂಜಿ ಈತ ಇತ್ತನ ಒಂಜಿ ದೈನ ಕೊಣಂಡ ಎಂಕ್ ಒಂಜಿ ಹೊಸ ದಾಸವಾಳ ಈ ರೇಟ್ ಇಕ್ಕಂಡು ಓಲೋ ಆ ದಾಸವಾಳಕ್ಲ ಎಡ್ಡೆ ರೇಟ್ ಇಪ್ಪುಂಡು. ಇತ್ತೆ ಆ ಚಟ್ಟಿಡು ಪೂರ ನಡ್ನ ಪೂರ ಮುನ್ನೂರು ಇರ್ನೂರು ನಾಲ್ನೂರೇನು ಅಂಡ ಈರೆಗೆ ಅಲ್ತು ಒಂಜಿ ಈತ ಇತ್ತನ ದೈ ಕೊಣಂಡ ನೆಟ್ ಒಂಜಿ ಐನಾಜಿ ದೈ ಮಲ್ಪೋಲಿ ಬಡ್ಡಿಂಗ್ ಅನ್ಪುಣೆ ಆತನ ಮೊಗ್ಗು ಕಸಿ ಅಂಚಿನ ಆ ಮೊಗ್ಗು ಕಸಿ ವಿಧಾನ ಉಂಡು ಅವು ಪೆಲಕ್ಕಲ ಇನೇ ಮನ್ಪುಣೆ. ಬುಕ್ಕೊಂಜಿ ಬೇರು ಬರ್ಪವಣೆ ಸುಲಾಬಟು ಅಂಚಿನವೇ ದಾಸವಾಳದ ದೈ ಇತ್ತನ ಒಂಜಿ ಈರೆಗಂಜಿ ಐನ ಸಿಪ್ಪೆ ಚೋಲಿನ ದೆಪ್ಪುಣೆ ಮಣ್ಣು ದಿರ್ಪುಣೆ ಕಟ್ಟುಣೆ ಆತಿ ಒಂಜಿ ತಿಂಗಳಾನಾಗ ಬೇರು ಬರ್ಪುಣು ಕಟ್ಟು ಮಲ್ಪುಣೆ ನಡ್ಪುಣೆ ಆತು ಪೂರ ಪುರುಸೋತಿ ಇಜ್ಜಿನಂಡ ನಂಗೆ ಲೈನೆ ಸಾಧ್ಯ ಒಂಜಿ ಇದೇ ಒಳ ನಿಕ್ಲು ಬ್ಯಾಂಗ್ಳೂರು ಆತನ ಕುಡ್ಲ ಪೋಪಾರು ಮರ್ಮಲ್ಲಾಡೆಗೋ ಮಾಮಿಲ್ಲಾಡೆಗೋ ಅಜ್ಜಿಲ್ಲಾಡೆಗೋ ಅಲ್ತು ಅಲ್ಲು ಕಟ್ಟದ ಪೆರ್ಪ ಬೈರ ಆಪುಂಡ ಅಪ್ಪ ಒಂಜಿ ಎಲ್ಲಿ ಅದುಂಡು ಕೊರ್ಜೇರ್ಂಡೆಲ್ಲ ಕೆಲವು ಸರ್ತಿ ಮುಲ್ತು ವೈರ್ಲ ಕೊಂಡು ಹೊಟ್ಟಿ ಸಿ ಸಿ ಕ್ಯಾಮರಾ ಉಂಡು.
ಸರ್ ದುಂಬೆ ಪನ್ಪೇರು ಏರ್ಲ ಕೊಂಡಾರಲ್ಲಿಂದು.
ಒಂಜಿ ಏನು ಬಂಡೆ ಲೇರಿಂಗ್ ಬೇರು ಬಾರ್ಪಾವಣೆ ಮಣ್ಣು ತೀರ್ಥ ಕಟ್ಟುನೆಗ್ ಬೇರು ಬಾರ್ಪಾವಣೆ ಅನ್ಪುಣೆ ಅವು ನಂಗೆ ಕೆಲವು ಈ ಪೂತ ಅಂದಿಟ್ಟು ಪೂರ ಹಾಕೊಂಡು ಬುಕ್ಕ ಪೆಲಕ್ ಬಡ್ಡಿಂಗ್ ಬಡ್ಡಿಂಗ್ ಅಂಡ ಇಂದು ಬಡ್ಡಿಂಗ್ ಮಲ್ತನ ಪೆಲತ್ತ ದೈ ಅವು ಏನು ಪಂಡೆ ಒಂಜಿ ವರ್ಷ ಆಪುಂಡು ಒಂದೇನಿ ತೆಕ್ಕೊಂಡು ಸರಿ ಈಟು ಪಾಡ್ದು ಅಡಿಯಾರ್ನ ದಾಂಡ ಒಂದೆಟ್ಟು ಬರ್ಪೇರು ಸಣ ಕಲ್ಲಿಗೆ ಬರ್ಪುಂಡು ಅಂಡ ಒಂಜಿ ಸಾಧಾರಣ ಒಂಜಿ ಈತು ದೋರ ಅಲ್ಲ ಆವೋಡು ಆತು ದೋರ ಅಂಡ ಇನ್ನ ಮುದೇಲ್ತ ಒಂಜೇನು ದೀತ ಇನ್ನು ನೆಲಟ್ಟೆ ದೀರೋಡು ಆತಿ ಅವೆಲ್ಲ ಕೈ ಮುದೇಲ್ಟ ಆಪುಣೆ ಓಡು ರಡ್ಡು ವರ್ಷ ಅಂತೂ ಗ್ಯಾರಂಟಿ. ಅಂಡ ಐಕ್ ಸೀಕು ಜಾಸ್ತಿ ಏನಿತ್ತೆ ಅವಳು ಪಂಡೇತ ಸೀಕು ಜಾಸ್ತಿ ಐಕ್ ಒಂಜಿ ಸ್ಪ್ರೇ ಕೊರಡು ಆಪುಂಡು ಶಿಲೀಂಧ್ರ ನಾಶಕ. ಅವು ನಮ್ಮ ದೇಶ ತಾತು ವಿಯೆಟ್ನಾತವು ಎಡ್ಡೆ ಟೇಸ್ಟ್ ಉಂಡು, ಪರಿಮಳ ಪೂರ ಉಂಡು. ಅಂಚಿನ ಒಂಜಿ ಅವು ಒಂಜೇ ಪೆಲವು ಲೈನ್ ಇಡೀ ವರ್ಲ್ಡ್ ಆ ಬೇಕಾಪುಂಡು ಅವು ವಿಯೆಟ್ನ. ಐನ ಎಂಚ ಮಲ್ಪುಣೆ ನಿಕ್ಲೆಗ್ ಅವ್ಲು ಒಂಜಿ ಇಟ್ಟು ತೋಜಾತು ಕೊರ್ಪೇನು ವಿಯೆಟ್ನ ತೈ. ಬುಕ್ಕ ಲೈನೆ ಕುಕ್ಕು ತೈಕ್ ಪೂರ ಕಸಿ ಕಟ್ಟುನ ಸುಲಭ ವಿಧಾನ ಅಂಡ ಒಂದು ನೆಂಚಿನ ಮನ್ಪುಣೆ ಒಂಜಿ ಪರ ಕುಕ್ಕುದ ಒಂಜಿ ದೈನ ತೊಟ್ಟೆಟ್ ನಾವು ಬುಳೆಪಾವಡು ಬುಳೆಪಾತು ಇತ್ತು ತೋರದ ಬೊಡ್ಚಿ ಒಂಜಿ ವರ್ಷ ತಾತನ ಒಂಜಿ ಬೀಜ ಪಾಡ್ತು ಒಂಜಿ ಅಜಿಪ್ಪ ದಿನ ಆಯ್ನ ಕುಕ್ಕುತ ದೈ ಕೊಂತು ದೀತು ಏನ್ ತೋಜಪೇನು ಒಂಜಿ ಎಲ್ಲ ತೊಟ್ಟೆಟ್ಟು ಮಣ್ಣು ಈಟು ಪೂರ ಪಾಡ್ತು ಕೊರಂಟು ಪಾಡುನೆ ಕೊಡಿತದ ದಯ್ಯನ ಒಂಜಿ ರಡ್ಡು ತಿಂಗೊಳ್ಟು ಕಟ್ಟ್ಯಾರ ಶುರು ಅನ್ಪ್ಯಾರ ಆಪುಂಡು. ಪಿರ ಪರತ್ತು ಒಂಜಿ ವರ್ಷ ಆಂಡಲ ಇನ್ನು ಕಟ್ಟ್ಯಾರ ಆಪುಂಡು. ಅವು ಕಟ್ಟುಣೆಂಡ ಮುಲ್ತು ಕಟ್ಟು ಮಲ್ಪುಣೆ ಸರಿ ಕಟ್ಟು ಮಲ್ತಂಡು ಸಿಗುತ್ತಂಡು ನಮ್ಮ ಕಸಿತ್ತ ದೈ ಅವು ಮನ್ಪುವ ಮುಂಡಪ್ಪ ನೀಲಮು ಅಲ್ಫೋನ್ಸೋ ಅತ್ತನ ಇತ್ತೆ ಬೇತೆ ಬಾರಿ ಮಿಯಸಾಕಿನ ಒಂಜಿ ಕುಕ್ಕು ಆತಂಡ ಏನ ಒಂಜಿ ಕಿಲೋ ಕುಕ್ಕುಗು ಒಂಜಿ ಲಕ್ಷ ಹೋಗಿ ಒಂಜಿ ಕಿಲೋ ಕುಕ್ಕುಗು ಅಂಚಿನ ಪೂರ ಭಯಂಕರ ರೇಟ್ ದೈ ಉಂಡು. ಅಯನ ಒಂಜಿ ಪಿಲ್ಲೆ ತಿಕ್ಕಂಡೆ ಯಾರು ನಿಕ್ಲೆ ಇಂಚಿನ ಈ ನಮ್ಮ ಕಸಿ ಕಟ್ಟುನೇನ ದುಂಬು ಒಂಜು ಅರಗು ದುಂಬು ಈ ಕೊಡಿತ್ತ ಇರೇನು ಪೂರ ತೆಪ್ಪೊಡು ಇಂಚಿನ ಕೊಡಿ ಅವಡು ದೈತ್ತಾತ್ ಮರತ್ತವು ಇತ್ತೆಂದು ಕುಕ್ಕುತ ಮರಂಡ ಅಯನ ಅವು ಒಂಜಿ ಕುಕ್ಕುತ ಮರ ಅಯನ ಅಂಚಿನ ಒಂಜಿ ಗೆಲ್ಲುತ ಇರೇನು ಪೂರ ದೆಪ್ಪುಣೆ ಕಟ್ಟು ಮಲ್ಪುಣೆ ಅಯನ ಕೊಡಿನ ರಡ್ಡು ಪುಡೆ ಬಾಯ್ಪುಣೆ ಈ ಇಡೆಟ್ಟು ದೀಪುಣೆ ಸರಿ ಕಟ್ಟುಣೆ. ಮುಕೊಂಜಿ ಪೆಪ್ಸಿ ಕವರ್ ಒಂಜಿ ಕವರ್ನ ಐಕ್ ಈ ಲಾಲಿತ ತೊಟ್ಟೆ ಉಂಡತ ಐನ ಪಾಡುಣೆ ಒಂದು ಕರೆಕ್ಟ್ ದಿನ ಅಂಡು ಚೇಗುರುಂಡೆ ಚೇಗುರ್ನಾಗ ಕವರ್ ದೆತ್ತನ ಅಂಚ ಆಯ್ನ ಒಂದು ದೈಯಿಂದು ಮೂಲು ನಿಕ್ಲೆ ತೋಜುಂಡು ಮೂಲು ತುಲೆ ಕಟ್ಟು ಮಲ್ತದೆ ಮೂಲು ಸಿಗುತ್ತದೆ. ಒಂದು ಪರದೈ ಒಂದು ಪೆರ ಬತ್ತನ ದೈ ನಿಕ್ಲೆ ಅವಳು ಬೊಂಡ ತೋಜಾವುಲಿ ಅವು ಐಟ್ ಬೇಕ ಪೂ ಆಪುಂಡು ಇತ್ತೆ ಪೂ ಆತು ಉಂಡವಳು ಕೇರಳ ತೇರ ಗೊತ್ತುಜಿ ಒಂಜಿ ಚಟ್ಟಿ ಪೂ ಆತು ಉಂಡು ಫಲ ಬತ್ತನ ಮರತಾವಳು ದಂಡ ಒಂಜಿ ಕುಕ್ಕು ಅವೇ ದೈಟಾನ ಫಲ ಬರೋಡು ನಂಡ ಐಟ್ ಒಂಜಿ ಹಾರ್ಮೋನ್ ಒಂದು ಉಂಡು ಸೆಟ್ಟಿಂಗ್ ಆಪುಂಡು.
ಆ ಫಲ ಫಲವತ್ತನ ಮರತವಿಗೆಲ್ಲ ಅವಡದು.
ಅಪಗಂದೆ ಈ ದೈಟ್ ಆ ಪೂ ಬರ್ಪುನಂಚಿನ ಒಂಜಿ ಹಾರ್ಮೋನ್ ಸೆಟ್ ಆತಿಪ್ಪುಂಡು ಐನ ಕೊಡಿದೆತ್ತನ ಅಂಡು ಇಂದುಲೈತೆ ಒಂಜಿ ವಾರ ಏನು ಪಂಡೆ ಇರದೆತ್ತು ಒಂಜಿ ವಾರ ಕರಿಯೋಡುಂದು ಪಿರ ಒಂಜಿ ವಾರ ಕರಿ ತೇರು ಪೋಪುಣೆ ಅಪ್ಪ ಆಪುಂಡು ಸೀದಾ ದೆಪ್ಪುಂಡು ಇರೆ ಪೂರ ಕೂಡ್ಲೆ ಕಟ್ಟು ಮಲ್ತಂಡು ಒಂಜಿ ಕಾಜಿಟ್ಟು ಪೊದಿತ್ತು ಚಂಡಿ ಮಲ್ತದು ಪ್ಲಾಸ್ಟಿಕ್ ಇಟ್ಟು ಕಟ್ಟದು ಕೊಂತನ ಅಂಡು ಏತಲ ಆಪುಂಡು. ಅವಾಗ ಲೇಯರಿಂಗ್ ಅಂಡು ಗ್ರಾಫ್ಟಿಂಗ್ ಅಂಡು ಬಡ್ಡಿಂಗ್ ಮಲ್ಪುನೆ ಎಂಚಂದು ನಿಕ್ಲೆ ನೇರ ತೋಜಪೆ ಅಂಡ ಅವಲೇ ಚೀರ ನಾವು ಮಲ್ತದೆ ತೂಕಾತ ಅಣ್ಣ ಒಂಜಿ ಒಂದೊಂಜಿ ಡೆಮೋ ಮೂಲ ತೋಜಾಪೆ ನಿಕ್ಲೆ ಗಾಡಿ ತೋಜುಂಡತ್ತ. ಪೆಲತ್ತದೈ ಒಂಜಿ ಒಂಜಿ ಪಾಡ್ದು ಒಂಜಿ ರಡ್ಡು ತಿಂಗಳು ಮೂಜಿ ತಿಂಗಳು ಎಡ್ಡೆ ಸೋಕುಟೆ ಪೆಲತ್ತದೈ ಬೀಜ ಬತ್ತದು ದೈ ಆಪುಂಡು. ಕಸಿ ಕಟ್ಟದ ಆಯ್ನ ಪನ್ಪುಣೇನು ಒಂಜಿ ರಡ್ಡು ತಿಂಗಳು ಆಯ್ನಂಚಿನ ದೈಕ್ ಇಂಚ ಒಂಜಿ ಕಟ್ಟು ದಾಸವಾಳಗ್ಲ ಇಂಚನೆ ಇಂಚ ಏನ ಚೋಲಿನ ದೆಪ್ಪುಣೆ ಆತಿ ಒಂಜಿ ಪ್ಯಾಚಿ ತೋಜುಂಡ ಒರ ತೂಲೆ ಬೊಂಡ ಏನ ಅವಳು ಪೆಲತ್ತೈಟ್ ಮಾನ್ ತೋಜಪೆ ಇಂಚ ಒಂಜಿ ಸಿ ಚೋಳಿನ ದೆಪ್ಪುಣೆ ಆತೆ ಬೆತ್ತದಾಲೇಜಿ ಒಲ್ತಲಾಪುಂಡು ಇಂಚಿನ ಒಂಜಿ ಜಾಗೆ ಇತ್ತು ಎಡ್ಡೆ ಕ್ಲೀನ್ ಜಾಗೆ ಇತ್ತು ಒಂಜಿ ಪೀಸ್ ದೆಪ್ಪುಣೆ. ಪಿರ ನಂಗೆ ಈ ಕಸಿ ವೆರೈಟಿ ಉಂಡತ ನಂಗೆ ಹೂವು ಬೋಡವು ಎಡ್ಡೆ ತುಳುವೇನೋ ಆತನ ಬೇತೆ ಬೇತೆ ಬರಿಕಟ್ಟು ಉಂಡತ ಅಯನ ಒಂಜಿ ಇಂಚಿನ ಒಂಜಿ ಗೆಲ್ಲನ್ನು ದೆತ್ತದು ಅಯೇಡ್ತು ಕೈ ಇರೆ ಪೋಯಿನ ಜಾಗೇಟು ಕಣ್ಣುಲ್ಲೈನ ಏನ ಚೆಗುರುನ ಜಾಗೆ ಉಳ್ಳೈನೆ ಈ ಇರೆ ಪೋಯಿನ ಜಾಗೇಟು ಇಂದೆ ಈ ಇರೆನ ದೆತ್ತನತೆ ಮೂಲೈನ ಕಣ್ಣುಲ್ಲೈನೆ ಆ ಕಣ್ಣನ್ನು ಇತೆಗೇ ದೆಪ್ಪೊಡು ಇಂದೇ ಸೈಸಿಟ್ಟು ಆ ಕಣ್ಣನ್ನು ದೆತ್ತದು ಐನು ಇಡೆ ದಿರೋಡು ಏನು ಸಿಪ್ಪೆ ದೆತ್ತಾತ ಆಡೆಗೆ ಆ ಕಣ್ಣನ್ನು ದೀರ್ತು ಪ್ಲಾಸ್ಟಿಕ್ ಕಟ್ಟುಣೆ ಸರಿ ಗಟ್ಟಿ ಕಟ್ಟದು ಉಂಡಾಂಡು. ಆ ಕಣ್ಣನ್ನು ಸೇರ್ಸಾತಲ ಕಟ್ಟ್ಯಾರ ಆಪುಂಡು ತನ್ನ ಕಣ್ಣನ್ನು ಬುಡುದು ಕಟ್ಟ್ಯಾರಲ ಆಪುಂಡು. ಸೇರ್ಸಾತ ಕಟ್ಟಣ ಒಂಜಿ ಇರುವ ದಿನ ಇರುವತ್ತೈದು ದಿನ ಕರಿ ನೇರ್ತುಕ ಆ ಚೋಲಿ I ಕಂಟುಂಡು ಗಟ್ಟಿ. ಪಿರ ಒಂಜಿ ನಾಲೈದು ದಿನ ಕರೀದು ಅನ್ನ ಇರುವ ಇರುವತ್ತೈದು ದಿನ ಕರೀತಿ ಈ ಕೊಡಿ ಭಾಗವನ್ನು ಕಟ್ಟು ಮಲ್ಪುಂಡು ದೆಪ್ಪುಣೆ ದೇನು. ಇತ್ತೇನು ಈಡೆಗೆ ಬಡ್ಡಿಂಗ್ ಮಲ್ತನ ಜಾಗೆ ತುಳೆಂದು ಬಡ್ಡಿಂಗ್ ಮಲ್ತನ ಜಾಗೆ ಮುಲ್ಪಾಡ್ತು ಕೊಡಿನ ಕಟ್ಟು ಮಲ್ತು ಎತ್ತೆ ಬಡ್ಡವ್ಲು ಉಂಡು ಪ್ಲಾಸ್ಟಿಕ್ನ ಗಿಚ್ಚಿಂಡು ಕಣ್ಣನ್ನು ಸಮೇತ ನಮ್ಮ ಪ್ಲಾಸ್ಟಿಕ್ ಕಟ್ಟಿಯಂಡ ಆ ಪ್ಲಾಸ್ಟಿಕ್ ಗಿಚ್ಚಿದ ದೆಪ್ಪಣೆ ಆತನ ಈ ಬಡ್ಡು ಮುಲ್ತು ಚಿಗುರಿಯರ ಸುವಾಪುಂಡು. ನಮ್ಮ ವಿಯೆಟ್ನ ತಂಡ ವಿಯೆಟ್ನ ಬೇತೆ ಬೇತೆ ಬರಿಕೆ ಉಂಡತ ಐನಂಡ ಐನ ಐನ ಕಣ್ಣು ಚೆಗುರುಂಡು ಮುಲ್ತು ಪೂರ ಚೆಗುರಿಯರ ಶುರುವಾಪುಂಡು ನೆನ ಸ್ವಂತ ಚೆಗುರ ಐನ ಪೂರ ದೆಪ್ಪೋಡು ಇಂದು ಮಾತ್ರ ಚೆಗುರಿಯರ ಬಿಡೋಡು ಆಂಡ್ ನಂಗೆ ಒಂಜಿ ದೈ ರೆಡಿ ಆಂಡ್ ಐನು ಕೊಂಡೊಂದು ನಡ್ಪುಂಡು. ಇಂದು ತಂಚ ಆಯ್ನ ರೆಡಿ ಆಯ್ನ ದೈ ವಿಯೆಟ್ನ. ಅಪ್ಪ ಮೂಜಿ ಐಟಮ್ಲ ವಿಷಯ ಪಂಡೆ ಒಂಜಿ ಬಡ್ಡಿಂಗ್ ಬಡ್ಡು ಬಡ್ಡಂಡ ಮೊಗ್ಗು ಆ ಚೆಗ್ರೇನು ಚೆಗುರು ತಿಪ್ಪುಜಿ ಇಂಚನೆ ಪುಂಡತೆ ದಾಲ ಚೆಗ್ರೆ ತೋಜು ಜವಳು ಐನ ಪತ್ತಾವಣೆ ಅವು ಪೆಲಕ್ ದಾಸವಾಳ ಗುಲಾಬಿ ಇಂದು ಪರಮಾನ್ಪಣೆ ಬಡ್ಡಿಂಗ್. ಬೊಕ್ಕ ಕುಕ್ಕು ಚಿಕ್ಕು ಪೂರ ಏನೇ ಕಡೆ ಪಣ್ಣ ದೈನ ಕಟ್ಟು ಮಲ್ತದ ಸಿಗುತ್ತದು ಕಟ್ಟುನೆ. ಪೆಲ ಒಂದು ಚಿಕ್ಕು ಚಿಕ್ಕುಲ ಕುಕ್ಕುಲ ಪೆಲಕ್ಕ ಬಡ್ಡಿಂಗೆ ಲೇರಿಂಗ್ ಇರ್ನ ಸ್ಪೆಷಲ್ ದಾಸವಾಳ ನೆಂಚಿನೆಗೆ ಹಾಪುಂಡು. ಲಿಂಬೆ ವರ್ಗತಿಗೆ ಪೂರ ಅವು ಪೂರ ಲೇರಿಂಗ್. ಅಂಚ ಆತ ವಿಷಯ ಆ ಪ್ರತಿಯೊಂಜೆಲ್ಲ ನಾವು ಪೂರ ಮಲ್ತು ತೂಕೋ. ಇತ್ತೆ ಬಡ್ಡಿಂಗ್ ರೋಸುಟು ಮಲ್ಪಡ ಪೆಲಟ್ಟು ಮಲ್ಪಡ ಗುಲಾಬಿ ಪೆಲತ್ತ ಎಡ್ಡೆ ಆತ ಪೆಲಂಡ ಮಿತ್ತೊಂಜಿ ಹಾ ತುಲೆ ಪೆಲಟ್ಟು ಇಂದೇನು ಮನ್ಪುಣ ಬಜ್ಜಿ ದೈಟು ಮನ್ಪುಣ ಐತೆ ಇರಗಿತ್ತೆ ಪೆಲತ್ತ ದೈ ಇಂದು ಪೆಲತ್ತ ದೈ ಅಂದು ಆಂಡ ಎಂಕ ಅವು ಬೋರ್ಚಿ ಬಾಜಿ ಹಾಳು ತುಳುವೆ ತೀನಿಯರಲ ಆಪುಜಿ ಚೀಪೆಲೆಜ್ಜಿ ಒಂಜಿಲೆಜ್ಜಿ ಮರನ್ ಒಂಜಿ ಮೀಟರ್ ಎತ್ತರ ಕಡ್ಪುಲೆ ಗೆಲ್ಲ ಕಡ್ತು ಚೆಗುರುಂಡತ ಆ ಚೆಗುರೆಗ್ ಇಂಚಿನ ಚೆಗುರೆ ಬಣ್ಣಗ ಐಕ್ಕಿ ಇತ್ತೇನು ಬಣ್ಣ ಬಡ್ಡಿಂಗ ಅನ್ಪುಲೆ ನಿಕ್ಲೆಗ್ ಐಟ್ ಅತ್ತನ ಜಾಗೆ ಐನ್ ಸೆನ್ಸ್ ಇಟ್ಟು ಉಲ್ಲಾರ ನಿಕ್ಲು ಜಾಗೆಜ್ಜಿ ಒಂಜಿ ಮರ ನಡಿಯರ ಜಾಗೆ ಉಂಡು ನಾಂಡ ಆಯ್ನ ಒಂಜಿ ಗೆಲ್ಲುಗ್ ವಿಯೆಟ್ನ ಬುಕ್ಕೊಂಜಿಗ್ ಬರಿಕ್ಕಿ ಬುಕ್ಕೊಂಜಿಗ್ ತುಳುವೆ ನಾಲ್ ಗೆಲ್ಲುಟು ನಾಲ್ ಜಾತಿ ಪೆಲಕಾಯ ಅಂಡು ಆತನ ಕುಕ್ಕು.
ಪೆಲಟ್ಟ ಪೆಲಟ್.
ಇತ್ತೆ ಈ ಕುಕ್ ಚಿಕ್ಕುಟು ನೆಟ್ಟು ನಾಲು ಚಿಕ್ಕುಂಡು ಇಂದು ಒಂಜಿ ಬೇತೆ ಇಂದು ಒಂಜಿ ಬೇತೆ ಇಂದು ಬೇತೆ ಅವು ಬೇತೆ ಪೂರ ಈ ಲೆವೆಲ್ಟ್ ಚಿಕ್ಕು ಬಂಡು ಪಾ ತಿಂದುತ ಪಾಡಿನ ಒಂಜಿ ದೈ ಕೊಡಿತನ ಚಿಕ್ಕುಗು ನಾಣಿಲ್ತ ದೈಕ್ ಕಸಿ ಕಟ್ಟುನ ಒಂಜಿ ಕ್ರಮ ದುಂಬು ಚಿಕ್ಕು ಚಿಕ್ಕು ಯಾಪುಂಡು ಆಪುಜಿಂದಿದ್ದಿ ಅಂಚ ಕೊಡಿತನ ದೈಕ್ ಇಂದೆ ಇಂದು ಈಡೆಗೆ ಹಾಕಿನ ಇಂದುಲ ಓ ಈ ಜಾಗೆ ತೋಜುಂಡು ಸರಿ ತೋಜಿ ಅವು ಅವಲು ಅಂಚ ನಾಲ್ ಜಾತಿ ಉಂಟು ನೆಟ್ಟು ಈ ಒಂಜಿ ಚಿಕ್ಕುಟು ಇಂದು ಎಲ್ಲಿ ಒಂಜಿ ಓವೆಲ್ ಶೇಪುಟು ಚೀಪೆಂಡು ಅವು ಬಾಲ್ ಶೇಪದವು ಅಂಚಿನ ಅವು ಒಂಜಿ ಎಂಚಿನ ಜಂಬು ನೇರಳೆ ಐಟ್ ನಾಲ್ ಜಾತಿ ಉಂಟು. ಒಂಜಿ ಫಾರಿನ್ತಾವು ಎಡ್ಡೆ ವೆರೈಟಿ ಚೀಪೆ ಆದ ಮಲ್ಲ ಹಾಕೊಂಡು ಬುಕ್ಕ ಅವು ಬೊಲ್ದು ತಾವು ನಮ್ಮ ಸಾಧಾರಣ ಬೊಲ್ದು ಉಂಡಾತ ಆ ಮರ ಇತ್ತನೆ ಆಯ್ನ ಗೆಲ್ಲನ್ನು ಕರ್ತದು ಒಂಜೆಗ ನಕ್ಷತ್ರ ನೇರಳೆ ಕಟ್ಟೆ ಕೆಂಪುದವು ಆಗ ನಕ್ಷತ್ರ ನೇರಳೆ ಒಂಜಿ ಪತ್ತಡ್ಕದಾರ್ನ ಒಂಜಿ ಉರು ರೌಂಡ್ ತಗೊಂಡು ಅವು ಉಂಡು ಬುಕ್ಕ ಕೆಂಪು ಉಂಡು ಅಂಚ ನಾಲ್ ವೆರೈಟಿ ಜಮ್ಮು ನೇರಳೆ ಉಂಡು ಅಂಚನೆ. ಬುಕ್ಕ ಎನ್ನೊಂಜಿ ಪರತ್ತು ಪೆಲತ್ತ ಇತ್ತನೆ ಬೋರ್ಚಾಂದನ ಐನು ಕರ್ತದ ಐಕ್ ಸಿದ್ದು ಉಂದು ನಿಕ್ಲೆ ಕೇಂತರ ಗೊತ್ತುಜ್ಜಿ ಸಿದ್ದು ಕರ್ನಾಟಕಟ್ ಆ ಒಂಜಿ ಮರ ಪೆಲತ್ತ ಇತ್ತನಾಗ ವರ್ಷೋಟು ಕೆಲವು ಲಕ್ಷ ರೂಪಾಯಿ ಇತ್ತೆ ಅವನು ಉಂಡು ಪೆಲಕಾಯಿ ಮಾರ್ತತ್ತು ಈ ಗೆಲ್ಲು ಮಾರ್ತೆ ಗೆಲ್ಲು ಕುಕ್ಕತ ದೈ ಆ ದೈ ಇಜ್ಜಿ ಸಿದ್ದು ಅನ್ಪುಣ ಪೆಲಕಾಯ್ತ ದೈ ಇತ್ತೆ ಭಾರಿ ಡಿಮಾಂಡ್. ಹಾ ಮರೇ ಉಂಟು ಅವು ಎಂಚಿನ ಕೆಂಪು ಡಾರ್ಕ್ ಕೆಂಪು IT ಒಂಜಿ ಅಂಶ ಕ್ಯಾನ್ಸರ್ ಇತ್ಯಾದಿ ನಮ್ಮ ರೋಗ ಆಪುಣ ಸೆಲ್ನ ನಾಶ ಮಾನ್ಪುಣ ಒಂಜಿ ಮರ್ದತ ಅಂಶ ಉಂಟು. ಅವು ಈ ಕೆಂಪು ಬೆಳಕಾಯಿಟ್ಟು ಜಾಸ್ತಿ ನಮ್ಮ ಇಲ್ಲಲ್ಲಿ ಇತ್ತನಲ್ಲ ಕೆಂಪು ಬೆಳಕಾಯ್ತಂದ್ರೆ ಏರ್ಲ ಅಡ್ಕೊಡ್ಸಿ ಓಲ ಹಾಕೊಂಡು ಭಾರಿ ಅಡ್ಡ ವಸ್ತು. ಈ ಅಂಶ ಇಟ್ಟುಂಡು. ಅಂಚಾತ್ ಭಯಂಕರ ಡಿಮಾಂಡ್ ಐಕ್ ಲಕ್ಷಗಟ್ಟಲೆ ದೈ ಮಾರೊಂದು ಲೇರು. ಗೌರ್ಮೆಂಟ್ ಗೌರ್ಮೆಂಟ್ ಎಲ್ಲ ಕೊರ್ಪೆ, ಆ ಜನ ಮಾರ್ಕೊಂಡು ಸಿದ್ದು. ಐನ ಕೊಂಜಿ ದೈ ತಿಕ್ಕಂಡು ನಮ್ಮ ಹೊರಮಡಿ ಶಿವಪ್ರಸಾದ್ ಕೊರ್ನ ಐನೆನ್ನ ಒಂಜಿ ದೈನ ಕಡ್ತದು ಐಕ್ ಕಟ್ಟಿ ಸಾಧಾರಣ ಇದು ತೋರ ಆಂಡಿತ್ತೇವು ಕಲ್ಲಿಗೆ ಬಿಡಾಯರ ಆಂಡು ಅಂಚ ಅವು ತೋಜಾಪೇನು. ಅಂಚ ಒಂಜಿ ಮರನ ಕಡ್ಪುಣೆ ಒರ್ಚಂದ್ರೇನು ಅಯ್ಯವಡು ಚಿಕ್ಕುಗು ಚಿಕ್ಕು ಪೆಲಕ್ಕ ಪೆಲ ಹಾ, ಈ ಬೇತೆ ಆಪುಜಿ ಒಂಜಿ ಎಲ್ಲಿ ವ್ಯತ್ಯಾಸ ಒಟ್ಟು ಆಪುಂಡು ಕೆಲವು ಪುರ.
ಹಾರ್ಮೋನಿ.
ಇತ್ತೆ ಈ ನಾಣಿಲು ಉಂಡತ, ನಾಣಿಲು ಚಿಕ್ಕು ತಾವೇ ವರ್ಗ ಅಂಚ ಆಪುಂಡು. ಎಲ್ಲೇ ಒಂಜಿ ವ್ಯತ್ಯಾಸ ಇತ್ತನ ಆಪುಂಡು ಇಂಜ ಆಪುಜಿ. ಇತ್ತೆ ದಾಸವಾಳಗು ಹೂವೇ ದಾಸವಾಳ ಆಪುಂಡು, ಹೂವೇ ವಾ ಕಲರ್ ಎಂಚಿನವಳ ಆಪುಂಡು. ಅಂಚ ಕೊರಂಟ ಕೊಡಿತದ್ದು ಒಂಜಿ ಅಜ್ಪ ದಿನೊಟ್ಟು ಶುರು ಅನ್ಪೇರ ಇದು ದೈಕ್ ಒಂಜಿ ವರ್ಷ ಕರೀಂಡು. ಅಂಡ ಈ ತೋರ ಬರೋಡು ಈತ ತೋರ ಐಕ್ ಎಂದು ಇತ್ತೆ ಎಂಚಿನ ಅಣ್ಣ ಸಯೋನು ಅನ್ಪಡೆ ಒಂದು ರೂಟ್ ಸ್ಟಾಕ್ ಅತನ ಕಾಂಡ ಮೂಲ ಕಾಂಡ ಬೇರೆ ಇತ್ತನಂದು ಐಕ್ ಒಂದು ಕಸಿತ್ತವು. ಒಂದು ರತ್ನಗಿರಿ ಅನ್ಪುಣ ಒಂಜಿ ಕುಕ್ಕು ಐನೊಂದೆ ಇಂಚ ಬ್ರೌನ್ ಕಲರ್ ಬೋಡು ಕಂದು ಬಣ್ಣೋಟು ಪಚ್ಚೆ ಲತ್ತು ಇಂಚಿನ ಐಜಿ ಚೆಗ್ರಂದನ ಅವಡು ಬಜೀ ಕಡ್ಡಿ ನಿಜವಾತು ಒಂಜಿ ವಾರ ದುಂಬು ಏರೆ ಬರದೆತ್ತದ ಮರ ಟಂಚನೆ ಇಪ್ಪಣೆ ಕಟ್ಟುವಂಥದ್ದು ಇಪ್ಪಣೆ ಅತ್ತು ಐನ ಇರೆ ಬರದೆತ್ತನ ಮರಟ್ಟಿ ಇಪ್ಪುಂಡು. ಏನು ಈ ನೀ ಕಟ್ಟುಂಡು ಒಂಜಿ ವಾರ ದುಂಬು ಪೋತ ಏನ ಇರೆ ಬರದೆತ್ತದು ರೆಡಿ ಮಲ್ತದ ಯೋಡು ಕಟ್ಟು ಮಲ್ತದ ಎತ್ತದು ಒಂದು ಇತ್ತೆ ಸಯಾನು. ಸಾಧಾರಣ ನೆಲಾಡ್ತು ಒಂಜಿ ಈ ಲೆವೆಲ್ಟ್ ಒಂಜಿ ಇರುವ ಸೆಂಟಿಮೀಟರ್ ಎತ್ತರ ಒಟ್ಟು ಮನ್ಪಣೆ ಮುಳು ಭಯಂಕರ ತೋರುಂಡು ಒಂದು ಪರದೈ ಅಂಚಾತ್ ನಮ್ಮ ಒಂತ ಎತ್ತರವು ಕಟ್ಟುಕು. ಬುಕ್ಕೊಂದು ಕಸಿ ಕಟ್ಟಿಯರ ಬೋಡಿತನ ಟೂಲ್ಸ್ ಅಂಡ ಉಪಕರಣ ಒಂದು ಬಡ್ಡಿ ಗ್ರಾಫ್ಟಿಂಗ್ ನೈಫ್ ಒಂದು ಕಸಿ ಕಟ್ಟುನ ಒಂಜಿ ಕತ್ತಿ ಒಂದು ಬಡ್ಡಿಂಗ್ ಬಡ್ಡಿಂಗ್ ಅಂಡ ಮೊಗ್ಗು ಕಸಿ ಐಕ್ಲಾಪುಂಡು ಒಂದು ರಡ್ಲೆ ಆಪುಂಡು. ಉಂದುವೇ ಇದ್ಯಂದೆ ನಂಗೆ ನನ್ನ ಒಂದು ಕ್ಲಾಸ್ ಪ್ರಯೋಜನ ಇದ್ದಿ ಕಸಿ ಕಟ್ಟಿಯಾರು ನೆಂಚ ನಮ್ಮ ಅಂಚದಿ ಸಾಧಾರಣ ನೀರುಳ್ಳಿ ಮುರುನ ಕತ್ತಿ ಒಂದು ಯಾರುಂಡು ಏನು ಪಂಡ ದಿಂಜ ಕಟ್ಟೋಣ ಸೌಕರ್ಯ ನೆನ ಶೇಪ್ ಆ ರೀತಿ ಉಂಡು ಒಂದು ನೀರುಳ್ಳಿ ಮುರುನ ಕತ್ತಿ ಧಾರಾಳ ಯಾರುಂಡು. ಬೊಚ್ಚಂದನ ಗೆಲ್ಲಿನ ಪೂರ ಕಟ್ಟು ಮಲ್ತಿಪ್ಪನೆ ನಮ್ಮೆತ್ತೊಂಜಿ ಈ ಲೆವೆಲ್ ಟಾಣ ಕಟ್ಟೋಡು ದುಂಬು ಕಟ್ಟು ನಾವು ವೇಸ್ಟ್ ಆಯಿ. ಸಾಧಾರಣ ಒಂದೇನ ತೋರಳ ಒಂದೇನ ತೋರಳ ಸಾಧಾರಣ ಒಂಜೇ ರೀತಿ ಬೋಡು ಚೂರು ಹೆಚ್ಚು ಕಮ್ಮಿ ಇತ್ತನ ಆಪುಂಡು. ನಮಗೆ ಚೂರು ಎತ್ತರೋಡು ಕಟ್ಟುಕೊ ಇನ್ನೇನು ಕೆತ್ತು ನಾವು ಉಳಿತ್ತಲಕ ಉಳಿ ಉಂಡತ ಅಯ್ಯನ ಲೆಕ್ಕ ಅವಡು ಪೆನ್ಸಿಲ್ ಮನೆ ಅಂತ ಲೆಕ್ಕ ಆರ ಬಲ್ಲಿ. ಕೈಕ್ ಮಣ್ಣ ಯಾರ ಬಲ್ಲಿ ಒಂದು ಒಂಜಿ ರೀತಿ ಸರ್ಜರಿ. ಬಿರೆಲ್ಟ ಮಣ್ಣು ಇತ್ತನ ಅಲ್ಲಿ ಪತ್ತಂಡ ಸೇರಂದವು.
ತೂಲೆ ಅಂಡ ದಾಯಂಡಂದು ನಿಕ್ಲೆ ಮಲ್ತು ತೂವಲಿ ಐಕೋಡದು ಇಂದೆ ಉಳಿತ ಬಾಯಿ ತಲಕ ಬ್ಲೇಡ್ ತಲಕ ಇಂದೆ ನಾನು ಈತೆ ಉದ್ದೋಗ ಸಿಗ್ಪೋಡು ನಡುವೆ. ಒಂದು ಮಾತ್ರ ಎಡ್ಡೆ ಪರೀತ ಕತ್ತಿ ಬೋಡು. ಈಗ ಬೆಲ್ಲ ಸರ್ಜರಿ ಇಂದು ನೀ ಇಡೆಕ್ಕು ದೀಂಡು ಫುಲ್ ಕರೆಕ್ಟ್. ನಿತೆ ಒಂಜೇ ತೋರೈತನ ರಡ್ಡು ಸೈಡ್ಲ ಸರಿ ಆಪುಂಡು. ಚೂರುಂದು ಸಾಪುರ ಉಂಡು ನಾಂಡ ಓ ಒಂಜಿ ಸೈಡ್ ಕರೆಕ್ಟ್ ಸೇರು, ಒಂಜಿ ಸೈಡ್ ಎಂದೇನ ಚೋಲಿಲ್ಲ ನೇನ ಚೋಲಿಲ್ಲ ರಡ್ಲ ಒಟ್ಟೊಟ್ಟಿಗೆ ಬೋಡು. ಪಿರ ಗ್ರಾಫ್ಟಿಂಗ್ ಟೇಪ್ ಒಂದು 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 ತಿಕ್ಕೊಂಡು ರೀಲ್ ನಾನೂರು ಐನೂರೇಗ ಚಿನ್ನ ಒಂಜಿ ರೋಲ್ ತಿಕ್ಕೊಂಡು ಅವು ಇಜ್ಜನ ಕಸಿ ಅಟ್ಟಿಯಾರ ಬಲ್ಲಿಯೋಡು ಅರಿಗೊಂಡು ತೊಟ್ಟೆ ಆಪುಂಡು. ಇನ್ನು ಉದ್ದೋಗು ಲಾಡಿ ರೆಬ್ಬನ್ ತಲಕ ಕಟ್ ಮಾಡ್ತಿ ಇಂಚ ತೊಣ್ಣೆ. ಅಂಡ್ ಅದು ಸಂಗತಿ ಐತೆ ಎಂದು ಇಲಾಸ್ಟಿಸಿಟಿ ಈ ಒಯ್ಪುಣ ಉದ್ದ ಬರೋಡು ಆತೆ ಹೆತ್ತದಲೆಜಿ ಏನು ಚಪ್ಪಲಿ ವಿ ಕೆ ಸಿ ಚಪ್ಪಲಿ ಉದ್ದ ಇಂಚ ತಿಗುಣದ ಸರಿ ಕಟ್ಟು ಮಲ್ತು ಮಲ್ತೊಂದು ಇತ್ತೆ ಸುರುಟು ಒಂದು ದಿಂಜ ಮಲ್ಪ್ಯಾರ ಬೋಡಣ ಮಾತ್ರ ನಂದು ದೇತೊಣ್ಣೆ ಆತಿ. ನೆ ತಿರ್ತಿರ್ತು ಒಂದು ಕಟ್ಟು ನೇಟು ಉಂಡು ಅವು ಪ್ರಾಕ್ಟೀಸ್ ರೌಡು ಟೈಟ್ ಲ್ಯಾಮಿನೇಷನ್ ಮನ್ಪುಜ ಆ ರೀತಿ ರೌಡು ಇಂದೆ ಅಡಿ ಇರ್ತು ಕಟ್ಟೊಂದು ಟೈಟ್ಗೆ ಸುತ್ತುದು ಐಕೋಡತ್ ಇಲಾಸ್ಟಿಸಿಟಿ ಬೋಡೈನಿ. ಹೌದು ಐಟ್ ನೀರು ಕೂಡ ಜಪ್ಪ ಅಂದ ಲೆಕ್ಕ ಆತ ಟೈಟ್ ಇಟ್ಟು ಬೋಡು. ತೀರ ಹೊರ ತಿರ್ತು ಉಂಟ ಬರ್ಪುಣೆ ಒಂಜಿ ಕಟ್ಟು ಕೊರ್ಪುಣೆ. ನೀ ಕಟ್ಟುನ ಒಂಜಿ ಸುಲಭ ವಿಧಾನ ಕಟ್ಟುನ ಪರ ನಿಕ್ಲೆ ಗೊತ್ತಿಪ್ಪು ಆಂಡ ಅಂಚ ಕೊಂತದು ಹಾಂ ಹಾಂ ಹೋಯ್ತನ ಅದು ಉದ್ದ ಬರ್ಪುಂಡು ಹೋಯ್ತನ ಬರೋಡು ಅವು ಬರೋಡು ಇಜ್ಜನ ಹಿಂದೆ ನೇನ ಉಲಾಯ್ಟೆ ಕೊಂತದು ಇಂಚ ಹಾಂ ಹಾಂ ಆತಿ ಇಂಚ ಕೊಂತ ಏನು ಉಲಾಯ್ಟೆ ಕೊಂತ ಒಯ್ಪುಣೆ. ಹಾಂ ಒಂದು ಕಸಿ ಕಟ್ಟಣ ಒಂದು ಸರಿಯಾಣ ಒಂದು ತುಯ್ಯಾರ ಇಂಚ ಅವರ ದೇವ್ರ ತೂಪುಣೆ. ಇಂಗ್ಲ ಶಾಲೆದ ಜೋಕ್ಲ ಅಂತ ಸ್ಪರ್ಧೆ ಬರಾಪುಂಡು ಹೈಸ್ಕೂಲ್ಗೆ ಬರಾಪುಂಡು ಜಿಲ್ಲೆ ಸ್ಟೇಟ್ ಲೆವೆಲ್ ಬಂದ ಇಂಚ ಬತ್ತು ತೂಂಡ ಮಾತ ಜೋಕ್ಲು ಕಟ್ಟು ಬೇರು ಅಂಕ್ಲು ಪೋಂಡವ್ರ ಇಂಚ ಬತ್ತು ತೂಪುಣೆ ಅವು ಕೈಟೆ ಬತ್ತನ ಆಗ ಅರ್ಧ ಮಾರ್ಕ್ ಮಾರ್ಕೆಟ್ ಇಂದು ಏನಂಜಿ ಟೆಸ್ಟ್ ಕರೆಕ್ಟ್ ಅಣ್ಣ ಇಂದು ಇತ್ತೆ ನಿಕ್ಲು ತೂಲೆ ಆ ರೀತಿ ಅವಳು ಕಟ್ಟು ತುಂಡು ಮೂಲು ಈ ಈ ಭಾಗ ಟೈಟ್ ಮುಖ ಅವಳು ಐಟೆ ನೀರು ಬೋಂಡ್ಲೈತೆ ನೀರು ಸಾರಂದೆ ಆ ರೀತಿ ಕಟ್ಟು ಉಂಟು.
ಕುಕ್ಕು ಚಿಕ್ಕು ಪೆಲಕ್ಕ ಆಪುಂಡು. ಪೆಲಕ್ಕಂಡ ಈ ವಿಧಾನ ನೂದು ಕಟ್ಟಿಯಾರ್ನ ಒಂಜಿ ನಲ್ಪ ಮಿನಿ ಬರುವಾತಿ. ಕುಕ್ಕು ನೂದೆಗ್ ನೂದುಲ ಬರ್ಪುಂಡು, ಆಂಡ ಒಂಜಿ ತೊಂಬ ತೊಂಬತ್ತು ಪರ್ಸೆಂಟ್ ಲೆಕ್ಕ. ಪೆಲಕ್ ನಮ್ಮ ಬುಕ್ಕೊಂಜಿ ಬಡ್ಡಿಂಗ್ ಅವು ನಾವು ತೋಜಾತ ಸಾವೆ ಕಾಪು ವರ್ಕ್ ನಲ್ಪುನೆ ಕೊರ್ಚಂದ್ರ ನಮ್ಮ ಇತ್ತೆ ಬೀಜದ ಬರೋ ಪತ್ತಾನ ಏತ ಇಪ್ಪು ಗೊಡ್ಡು ಮರ ಅತನ ಚಾಕ್ ಐನು ಪೂರ ಒಂಜಿ ಒಂಜಿ ಮೀಟರ್ ಹತ್ತರ ಕಡ್ಪುಲೆ. ಕೆಲವು ಸರ್ತಿ ಕಡ್ತು ತಾಡೆಗೆ ಬುಂಡ ಕುರಿತು ಪೋಪಣ ಉಂಡು. ಐಕೊಂಜಿ ಶಿಲೀಂಧ್ರ ನಾಶಕ ನಡೆ ಮರ್ದುಡ್ನಾಗ ಮೈಲ್ ಸುತ್ತಲ ಸುಣ್ಣಲ ಉಂಡತ ಅವೇ ರೀತಿ ಎಲ್ಲೆಲ್ಲೇ ಪ್ಯಾಕೆಟ್ ತೀಕೊಂಡು ಒಂಚೂರು ನೀರು ಮಾಡ್ತದೆ ಆ ಕಟ್ಟು ನಾಡಿ ಪೂಜಿತು ಬಿಡೋಡು. ಜನ ಕೆಲವು ಸರ್ತಿ ಸೈಪುಂಡು. ಅಂಚ ಬೀಜದ ಬರ ಪೂರ ಒಂಜಿ ತರ ಈತ ತರ ಕಟ್ಪುನೆ ಚೆಗರು ಬಣ್ಣ ಬೋಡೈನ ವೆರೈಟಿ ಬೀಜ ಬೀಸತಿ ಇಂಚ ಕಟ್ಟು ಅನ್ಪುನೆ ಏನ ಚೋಲಿನ ಪಿರ ಒಂಜಿ ಈತ ತರಟು ಬುಕ್ಕೊಂಜಿ ರಂಗು ಉದ್ದ ಸೀಲ್ದು ಸಿಪ್ಪೆಣ್ಣು ದೆತ್ತುಂಡು ಚೋಲಿನ ದೆಪ್ಪುನೆ ಮಣ್ಣು ತೀರ್ತು ಕಟ್ಟುನೆ ಆತಿ ಬೆತ್ತ ಸಾಲ ಇಟ್ಟಂದು ಇಜ್ಜಿ. ಅವು ಲಿಂಬೆ ದಾಳಿಂಬೆ ಇಂಚಿನ ಪೂರ ಐಟ್ ಅಂಚ.